ಸೊಲ್ಮೆಲ್ ಬಂದಲೆ. ಎಂಕಲ್ನಂಚಿ ಒಂಜಿ ಹವ್ಯಾಕೆರ್ನ ಒಂಜಿ ಭಾಷೆ ಉಂಡು. ಎಂಚಿನ ಪಂಡ ಉದ್ಯಪ್ಪ ಅಕುಲು ಪಾತೆರ್ನಂಚ ಉದ್ಯಪ್ಪಗ ಕಾಪಿಗೆ ಬಾರೆದೇರೆ ಅಂದ್. ಬಾರೆದೇರೆ ಕಾಪಿಗೆ ಆಪುಂಡು ಎಂಕುಲು ಒಬ್ಬೊಬ್ರು ಆಶ್ಚರ್ಯ ಇತ್ತ. ಅವು ಪಂಡ ಅಕುಲು ಫಾಸ್ಟ್ ಪಾತೆರ್ನು ಕನ್ನಡ. ಪಂಡ ಉದ್ಯಪ್ಪಗ ಕಾಂಡೆ ಎಂಕ್ಲೆ ಕಾಪಿಗೆ ಬರಂದೇನೆ ಉಪ್ಪಾಯ ಪಂಡ ಬರುವೇನೆ ಅನ್ಪುನೆ, ಬಾರದ್ದೇ ಇರೆ ಬಾರೆದೇರೆ ನನ್ನ ಇತ್ತು. ಏನಿತ್ತು ಬಾರೆದೇರಕ್ಕೆ ದಾಯ ಪನ್ನದಿಲ್ಲ ಅಂಡ ನಮ್ಮ ಪುಟ್ಟು ನೆಡ್ದು ಸೈಪು ನಡೆ ಮುಟ್ಟಲ್ಲ ಬಾರೆದೇರೆ ಬಾರಿ ಒಂಜಿ ಪ್ರಾಮುಖ್ಯತೆಯನ್ನು ಪಡೆತಿನ ಪಂಡ ನಿಕ್ಲೆ ಗೊತ್ತುಂಡ ಇಜ್ಜ ಗೊತ್ತಿಜ್ಜಿ. ಪಂಡ ದುಂಬು ಪೂರ ಉಂಡತ್ತಿ ಜೋಕುಲು ಪೂರ ಈ ಮಂಜಲ್ ಮಂಜಲ್ ಆಪೆತ್ತ. ಇತ್ತೆ ಪಂಡ ಇನ್ಕ್ಯುಬೇಟರ್ ಹಿಡ್ದು ದುಡ್ಡು ಒಯ್ಪುವೆರ್ ಆಸ್ಪತ್ರೆದಾಗಲು. ದುಂಬುದಗಲು ದಾದ ಮಲ್ತ ಇತ್ತೆರ್ ಬಾರೆದೆರೆಟ್ ಎಣ್ಣೆ ಪೂಜಿದ್ ಸೂರ್ಯನ ದುಂಬು ಪತ್ತೊಂದು ಇತ್ತೆರ್, ವಿಟಮಿನ್ ಡಿ ತಿಕ್ಕುನು. ಅಪಗನೇ ಅಕ್ಲೆಗ್ ಆ ಒಂಜಿ ಟೆಕ್ನಾಲಜಿ ಗೊತ್ತಿತ್ತು. ಉಂದು ಸೈಯನಗ ತೂಲೆ ನಿಕುಲು ತೂದುಪ್ಪರು, ಮಲ್ಲ ಒಂಜಿ ಉದ್ದದ ಇರೆಟ್ ಡೆಡ್ ಬಾಡಿನ್ ದೆಪ್ಪು ಪಂಡ ಪುಣಾನು ಜೆಪುಡವನು. ಅವು ದಾಯೆ ಪಂಡ ಅಪಗನೇ ಪಂಡ ಈ ಇತ್ತೆ ಪೂರ ಪುಣಕ್ಲೆನ್ ಪೂರ ದೀಯರೆ ಉಂಡತ್ತೆ. ಒಂತೆ ದಿನ ದೀವೊಡುಂಡ ಶವಾಗಾರ ಉಂಡು, ಇಜ್ಜಿಂಡ ಐಸ್ದ ದಾದನ ಉಂದು ಉಪ್ಪುಂಡು. ಆಂಡ ದುಂಬು ಪೂರ ಅವು ದಾಲ ಇತ್ತಿಜಿ. ಪಂಡ ಏರೆಲ್ಲ ದೂರೊಡ್ದು ಬರ್ಪುನಕ್ಲೆಗ್ ಪುಣನ್ ದೀವೊಡುಂಡ. ದಾಯೆ ಪಂಡ ಪುಣ ಉಂಡತ್ತಿ ಸೈತಿ ಕೂಡ್ಲೆ ಅವು ಕುರಿಯರೆ ಶುರು ಆಪುಂಡಿಗೆ. ಐಕ್ ಬಡದಲ್ಲಿ ನಿಕುಲು ಮೂಂಕುದ ನೆಕ್ ಪರ್ತಿ ದೀಪುನ ತೂದುಪ್ಪಾರು. ಪರ್ತಿ ದೀಪುನ ದಾಯೆ ಪಂಡ ಮೂಂಕು ಪಂಡ ಒಂಜಿ ಸೂಕ್ಷ್ಮ ಪ್ರದೇಶ, ಐಟ್ ಸೂಕ್ಷ್ಮ ಜೀವಿಲು ಬೇಗ ಪೋಪಾಗೆ. ಐಕ್ ಬಡದು ಐಕ್ ಪರ್ತಿದಿಂದ ಬಂದು ಅಂಚನೆ ಬೊಕ ಇರೆ ಬಾರೆದೇರೆ ಉಂಡತ್ತೆ, ಅವು ಬ್ಯಾಕ್ಟೀರಿಯಲೆನ್ ಪೂರ ಉಂದು ಮಲ್ಪುಂಡು, ಸೂಕ್ಷ್ಮ ಜೀವಿಲೆನ್ ಕೆರ್ಪುಂಡು. ಐಕ್ ಬಡದು ಪುನಃ ಡೆಡ್ ಬಾಡಿನ ನಮ್ಮ ಐತ ಮಿತ್ತ್ ಜೆಪಡವೇರು ಪಂಡ ಅಕ್ಲೆಗ್ ಅಪಗನೇ ಗೊತ್ತಿತ್ತು ಬಾರೆದಿರೆತ ಮಹತ್ವ. ಬಾರೆದಿರೆಲ ಒಂಜಿ ಕಲ್ಪವೃಕ್ಷನೇ ಅಂಚಿನ ತಾರೆದ ಲೆಕ್ಕನೆ. ದಾಯೆ ಪಂಡ ಐತ ಪ್ರತಿಯೊಂಜಿ ಪಾರ್ಟ್ಲ ನಂಗೆ ಯೂಸ್ ಆಪುಂಡು. ಬಾರೆದ ಇರೆ ಆದುಪ್ಪು, ಪರ್ಂದ್ ಆದುಪ್ಪು, ಬೊಕ ಐತ ಕಾಂಡ ಐಟ್ ಪಲ್ಯ ಪೂರ ಮಲ್ಪುವೆರ್, ಐತ ಪೂಂಬೆಡ್ ಎಲ್ಲ ಚಟ್ನಿ ಪೂರ ಮಲ್ಪುವೆರ್. ಪೂರ ಆರೋಗ್ಯ ಬಾರಿ ಎಡ್ಡೆ. ದುಂಬು ಪೂರ ಅವೇನೇ ಎತ್ತೆ ಮಲ್ತೊಂದಿತ್ತಿನಿ. ಇತ್ತೆದಕ್ಲು ಪೂರ ಅಂಗಡಿ ಹಿಡ್ದು ಪೂರ ಪತ ಹಾಕುದು ಆರೋಗ್ಯ ನಮ್ಮ ಹಾಳು ಮಲ್ತೊಂದು. ಆಂಡ ಅಪಗ ಪೂರ ನಂಗೆ ಅವು ಎತ್ತೀನಿ. ಬೊಕ್ಕ ದಾದ ಪಂಡ ಈ ಐತ ನೀರುಂಡತ್ತಿ, ಈ ಜ್ಯೂಸ್ ಪನ್ಪೆರ್, ಕಾಂಡದ ಜ್ಯೂಸ್, ಅವೆನ್ ಕರ್ತದು ಐನ್ ಒಂಜಿ ಒಟ್ಟೆದ ಲೆಕ್ಕ ಮಲ್ತದು ಐಕ್ ಇಂದು ಕಟ್ಟುದು ಬಿಡ್ಪೆರ್. ಎಂಚಿನ ಒಂಜಿ ತೊಟ್ಟೆ ತೊಟ್ಟೆ ಕಟ್ಟುದು ಬಿಡು ಮನದನಿ ಬನ್ನಗ ಐಟ್ ಜ್ಯೂಸ್ ಆದ್ ಉಪ್ಪುಂಡು ನೀರು. ಪಂಡ ದುಂಬು ಪೂರ ಉಂಡತ್ತಿ ಒಂಜಿ ಬಿನ್ನೆರ್ ಬತ್ತೆರ್ ನಮ್ಮ ಪಿತ್ತಲ್ದ ನೆಕ್ ಪೋದು ಒಂಜಿ ಇರೆ ಕನತ್ ಬತ್ತು ಇರೆಟ್ಟೆ ಕೊರಪೆರ್. ಇತ್ತೆ ಪೂರ ಸ್ಟೀಲ್ ಪ್ಲೇಟ್, ಪ್ಲಾಸ್ಟಿಕ್ ಪ್ಲೇಟ್ ಪೂರ ಶುರು ಆತುಂಡು. ಅವೆನ್ ಪೂರ ಯೂಸೇ ಮಲ್ಪೆರೆ ಬಲ್ಲಿ ನಿಜವಾದ. ಇತ್ಲೆ ತೂಲೆ ಫುಡ್ ಪಾಯ್ಸನ್ ಪೂರ ನಿಕುಲು ಕೇಂದುಪ್ಪಾರು, ಫುಡ್ ಪಾಯ್ಸನ್ ಆಪುಂಡು ಉಂದು. ಅಂಚ ಒಂದು ಫುಡ್ ಪಾಯ್ಸನ್ ದಾದೆಟ್ ಆಪುಂಡು ಐಟ್ ಈ ಪ್ಲಾಸ್ಟಿಕ್ ಲಿಡ್ ಪೂರ ಉಂಡತ್ತಿ, ಬ್ಯಾಕ್ಟೀರಿಯಾ ಉಪ್ಪುಂಡು. ಅವು ನುಪ್ಪು ಪೂರ ಪಾಂಡಗ ಐಟ್ಲ ಒಂಜಿ ಸೂಕ್ಷ್ಮ ಜೀವಿ ಇತ್ತುಂಡ ಅವು ಒಂಜಿ ರಿಯಾಕ್ಟ್ ಆದ್ ಐಟ್ ದಾದನ. ಆಂಡ ಉಂದು ಎಂಚದಂಡ ನಮ್ಮ ಬಾರೆದೇರೆ ಅವು ಒಂಥರ ವಾಟರ್ ಪ್ರೂಫ್. ಐಕ್ ನಮ್ಮ ಮರ್ದ್ ಬುಡಿ ಅಂಡಲ ಆ ಮರ್ದ್ ನಮಕ್ ನೀರು ಪಾಡ್ದು ದೆಕ್ಕಂಡ ಪೋಪುಂಡು. ಅಂಚ ಬೊಕ ಈ ಬೆಚ್ಚ ಬೆಚ್ಚ ನುಪ್ಪು ಪೂರ ಬೂರ್ನಗಾಗೆ ಐತ ಒಂದು ಫ್ಲೇವರ್ಲ ಜಾಸ್ತಿ ಆಪುಂಡು. ಬೊಕ ಈ ಸೂಕ್ಷ್ಮ ಜೀವಿಲು ಪೂರ ಸೈಪಂದು ಪನ್ಪೆರ್. ಐಕ್ ಇತ್ತೆ ಪೂರ ಓಲು ದೇವಸ್ಥಾನದೆಲ್ಲ ಇಜ್ಜಿ, ಕೆಲವು ದೇವಸ್ಥಾನ ಪೂರ ಪ್ಲೇಟೇ ಶುರು ಆತುಂಡು. ಇಜ್ಜಿಂಡ ಜಾಸ್ತಿ ನೆನ್ನೆ ಯೂಸ್ ಮಲ್ತೊಂದಿತ್ತೆರ್. ನಮ್ಮ ನೆಟ್ಟುಲ ಇತ್ತೆ ಪೂರ ಫಂಕ್ಷನ್ ಹಿಡ್ದು ಪೂರ ಮದ್ಮೆ ಗಿದ್ಮೆ ಪೂರ ಕೆಲವು ಕಡೆಟ್ ಕೊರ್ಪೆರ್ ತೀರಿಟ್ಟು. ಆಂಡ ಜಾಸ್ತಿ ಪ್ಲೇಟ್ಲೆ ಬತ್ತ ಆತುಂಡು ಪ್ಲಾಸ್ಟಿಕ್ದ. ಉಂದು ಈ ಪ್ಲೇಟ್ ನಮ್ಮ ಈ ಬಾರೆದ ಇರನಂಡ ಅವೊಂಥರ ಪರಿಸರ ಸ್ನೇಹಿ ಪನ್ಪೆರ್. ಐನ್ ಒಯ್ತ್ ದಕ್ಕದ್ ಬುಂಡ ಅವು ಅಡಿಗೆ 4 ದಿನಟ್ ಕುರಿದು ಅವುಲ ಒಂಜಿ ಈಟೆ ಆಪುಂಡು. ಆಂಡ ಉಂದು ಪ್ಲೇಟ್ಲೇನ್ ಪೂರ ನಮ್ಮ ಅಂಚ ಮಲ್ಪೆರೆ ಆಪುಜಿ. ಇತ್ತೆ ಪೂರ ನೆತ್ತ ಪಾಲೆದ ಪೂರ ಬೈದುಂಡು, ಪಾಲೆದೆಲ್ಲ ಓಕೆ. ದಾಯೆಂಡ ಪಾಲೆಲ್ ದಕ್ಕದ್ನ ಅವು ಈಟ್ ಆಪುಂಡು, ಬೇಗ ಕುರಿಪುಂಡು. ಪ್ಲಾಸ್ಟಿಕ್ ಮಾತ್ರ ಕುರಿಯುನ್ನೇ ಇಜ್ಜಿ ಜಾಸ್ತಿ ಸಮಯ, ಅವು ಹಾಳೆ ಪರಿಸರಗ್. ಅಂಚ ಬಾರೆದ ಇರೆಟ್ ಒಂಜಿ ವಾರಡ್ ಒಂಜಿ 2 ದಿನ ಎಲ್ಲ ಉಂಡುಂಡ ಬಾರಿ ಎಡ್ಡೆ. ನಮ್ಮ ಶರೀರಡ್ ಇತ್ತಿನ ಬ್ಯಾಕ್ಟೀರಿಯಾ ಎಲ್ಲ ಪೋವ. ಬೊಕ್ಕ ಕುಜಲ್ ಬೊಲ್ದಾಪುಂಡು ಜೋಕುಲ್ನ. ನಮ್ಮ ಒಂಜಿ 45 ವರ್ಷ ಕರಿನೆಡ್ದ್ ಅವು ಬೊಲ್ದಾಪುನೇನ್ ಕಪ್ಪು ಮಲ್ಪೆರೆ ಬಾರಿ ಕಷ್ಟ. ಡೈ ಇಜ್ಜಿಂಡ ಬೇತೆ ದಾದಲ್ಲ ಪಾಡೊಡತ್ತಿ. ಅವು ಕೆಲವು ಪೂರ ಪನ್ಪೆರ್, ಕುಜಲ್ ಫುಲ್ಲು ಕಪ್ಪು ಮಲ್ಪ ಅಂಚ ಇಂಚ ಅಂದ್. ಅವು ದಾಲ ಸಾಧ್ಯನೇ ಇಜ್ಜಿ. ದಾಯೆ ಪಂಡ ಕುಜಲ್ ಉಂದತ್ತೆ ಸೈಪುನಡೆ ಮುಟ್ಟ ಬುಳೆಯೊಂದೇ ಉಪ್ಪುಂಡು ಅವು. ಮನದನಿಲ ಬುಳೆಪುಂಡು, ಬುಳೆಯೊಂದು ಬುಳೆಯೊಂದು ಬುಳೆಯೊಂದೇ ಪೋಪುಂಡು, ಐಕ್ ಸಾವೊಂದು ಇಜ್ಜಿ. ಅಂಚ ಐಡ್ದ್ ಬೊಕ್ಕ ಯಾನ್ ಇರೆತ್ತ ಬಗ್ಗೆ ಪನ್ಪುಂಡ, ಇರೆಟ್ ಬೆಚ್ಚ ಬೆಚ್ಚ ಪಂಡ ಪಂಡೆತ್ತ ಬ್ಯಾಕ್ಟೀರಿಯಾ ಪೂರ ಸೈಪುಂಡು. ದುಂಬುದಗ್ಲಿ ಪೂರ ದಾದ ಪಂಡ ನೀರು ಸಾರು ಸಾಂಬಾರು ಪೂರ ಉಂಡತ್ತೆ, ಅವು ಇರೆಕ್ ಪಾಡ್ನಗ ಇರೆಡ್ದ್ ತಿರ್ತ್ ಪೋಪುಂಡತ್ತೆ. ಐಕ್ ಪೂರ ದಾಗಲಿ ಚಿಲ್ಲಿ ಕಟ್ಟುಂಡು, ಚಿಲ್ಲಿ ಕಟ್ಟುಂಡು ಪನ್ಪೆರ್. ಐನ್ Vedic Lock ಇಂದ್ ಪನ್ಪೆರ್. ಅಂಚ Vedic Lock ದುಂಬುದ ಐಕ್ ಐನ್ ಕಟ್ಟುನಲ ಒಂಜಿ ಕಲಾತ್ಮಕವಾದ್ ಉಪ್ಪೊಡು. ಪಾತೆರೆಗ್ಲ ಅವು ಕಟ್ಟೆರೆ ಬರ್ಪುಜಿ. ಅವು ಯಾನ್ ಇಂಚ ಕಟ್ಟುನಲ ತೊಯ್ಪಾವೆ ನೆಟ್ ಇಂಚ ಮಲ್ತುದುಲೆ ಒಂಜಿ ಉದ್ದ ಇಂಚ ಪಾಡೊಡು. ನಮ್ಮ ಪಾಡ್ನಗ ಎಂಚ ಪಂಡಂಡ ನಮ್ಮ ಬಲತ್ತ ಸೈಡ್ಗೆ ಐತ ಉಂದು ಉಪ್ಪೊಡು ಇಂಚ. ಐಡ್ದ್ ಬೊಕ್ಕ ಇಂಚ ಐಟ್ ಇರೆಟ್ ತ್ರಿಮೂರ್ತಿಲು ಉಲ್ಲೆರ್ ಪನ್ಪೆರ್. ಒಂದು ಪಂಡ ಫಸ್ಟ್ದ ಕಡೆಟ್ ಲೈನ್ ಬ್ರಹ್ಮೆಗೆ, ನಡುಟು ಮಹಾವಿಷ್ಣು, ಲಾಸ್ಟ್ ಕೊಡಿಟ್ ಈಶ್ವರ ಅನ್ಪೆರ್. ಅವು ಲಿಂಗಾಕೃತಿಡ್ ಉಂಡು ತೂಲೆ. ಅಂಚ ಈಶ್ವರ ಲೈನ್ ನಮ್ಮ ನಡುತ ನೆಕ್ ನುಪ್ಪು ಪಾಡ್ದು ಉನ್ಪುನು. ಅಂಚ ದೈವ ದೇವರೇ ಐಟ್ ಮೂಜಿ ತ್ರಿಮೂರ್ತಿಲ್ಲ ಉಲ್ಲೆರ್. ಅಂಚ ಇರೆ ಬಾರಿ ಪವಿತ್ರವಾಯಿನ. ಅವಿನ ಚಿಲ್ಲಿ ಕಟ್ಟುನು ಎಂಚ ಪಂಡ ಅವಿನ ಉಂದೆ ಈತ್ ಕೊಡಿನ ಇಂಚ ಪತ್ತೊನೊಡು, ಇಂಚ ಪತ್ತುದು ಐನ್ ಇಂಚ ಒಯ್ಪೊಡು, ಐಕ್ ಇಂಚ ಮಧ್ಯಗುಂದು ಮಲ್ತದು ಐನ್ ಇಂಚ ಒತ್ತುಂಡ ಸೆಂಟರ್ಡ್ ಅವು ಲಾಕ್ ಆದ್ ಉಂತುಂಡು ತೂಲೆ. ಅಂಚ ಗೊತ್ತಾಂಡ ನೆಟ್ ನಿಕ್ಲು ಎಂಚಿನ ಪಾಂಡಲ ಉಂದು ಪೋಪುಜಿ, ಎಂಚಿನ ಕೈಪು ಪೂರ ಒಯ್ಟೆಲ್ಲ ಪೋಪುಜಿ. ಅಂಚ ಐಕ್ Vedic Lock ಪನ್ಪೆರ್. ಅಂಚ Vedic Lock ನಿಕ್ಲು ಕೇಂದಿತ್ತರ್ನ ನೆಕ್ಕೆ ಪನ್ಪುಂಡು ನಮ್ಮ ಚಿಲ್ಲಿ ಕಟ್ಟುನು ಪನ್ಪ ಸುಲಭಡು. ಅಂಚ ಬಾರೆದ ಇರೆತ್ತ ಮಹತ್ವ ನಿಕ್ಲೆ ಪೂರ ಗೊತ್ತುಂಡ? ಐತ ಬೇತೆದಾಲ ಪಂಡ ಮಸ್ತ್ ಐತ ಯೂಸ್ಲ ಉಪ್ಪು. ಯಾನಿತ್ತೆ ಪನ್ಪೆನ ಒಂತೆ ಆದುಪ್ಪು. ನಿಕ್ಲೆ ಗೊತ್ತಿತ್ತಂಡ ಕಮೆಂಟ್ ಮಲ್ಪುಲೆ. ಅಂಚನೆ ವೀಡಿಯೋ ತೂಯಿನಾಗ ಸೊಲ್ಮೆಲು.